ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಈ ನಿಮ್ಮ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶನಿವಾರದ ಶುಭೋದಯ ತಮ್ಮೆಲ್ಲರಿಗೂ ಕೂಡ. ಆ ದೇವರು ಪರಮಾತ್ಮ ನಿಮಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ಳೋಣ. ಈ ದಿನ ಶನಿವಾರ ಪಂಚಾಂಗ, ತದನಂತರ 12 ರಾಶಿಗಳ ದಿನದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಏನಾದರೂ ಸಾಡೆ ಸಾತಿ ಇದೆ ನಿಮ್ಮ ಜೀವನದಲ್ಲಿ, ಶನಿ ಕೆಟ್ಟವನಿದ್ದಾನೆ, ಅದಕ್ಕೋಸ್ಕರ ಯಾರ್ಯಾರೋ ಮಾತು ಕೇಳಿ ನಾನು ಎಳ್ಳು ಬತ್ತಿ ಶನಿಯ ದೇವಸ್ಥಾನದಲ್ಲಿ ಹಚ್ಚುತ್ತಾ ಇದ್ದೇನೆ, ಹಾಗೆ ಎಳ್ಳು ಬತ್ತಿಯನ್ನು ಆಂಜನೇಯ ದೇವಸ್ಥಾನದಲ್ಲಿ ಎತ್ತಿದ್ದೇನೆ, ಯಾರ್ಯಾರು ಮಾತು ಕೇಳ್ತಿರ್ತೀರಿ, ಸಾಡೆ ಸಾತಿ ಇದೆಯಮ್ಮ, ಶನಿ ನಿಮಗೆ ಸಮಸ್ಯೆ ಮಾಡ್ತಾ ಇದ್ದಾನಮ್ಮ, ಈ ವಿಚಾರಗಳನ್ನು ಕೇಳಿ ನೀವೇನಾದರೂ ಈ ಥರದ ತಪ್ಪುಗಳನ್ನು ಮಾಡ್ತಿದ್ದೀರಿ ಅಂದರೆ ಬರೆದಿಟ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಒಳ್ಳೆಯ ಕಾಲನೇ ಇರೋದಿಲ್ಲ. ಇದು ಶತಸಿದ್ಧ, ಖಂಡಿತವಾಗಿ ಸಿದ್ಧ. ಯಾರು ಎಳ್ಳು ಬತ್ತಿ ಹಚ್ಚಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಮಾಹಿತಿ. ಸುಮ್ಮನೆ ಏನೇನೋ ಮಾಡಿ ಏನೇನೋ ಮಾಡಬಾರದು ಮಾಡಿದ್ರೆ ಆಗಬಾರದ್ದೇ ಆಗ್ತದೆ ಅಂತದ್ದು ಗೊತ್ತಿದೆ ನಿಮಗೆ. ಸುಮ್ಮನೆ ಹೋಗಿ ತಗೊಂಡೋಗ್ಬಿಟ್ಟು ನನಗೆಲ್ಲರೂ ಸುಖವಾಗಿರಬೇಕು ಅಂತ ಆಸೆ ಎಲ್ಲರಿಗೂ ಇರುತ್ತಲ್ವ. ಅದಕ್ಕೆ ಕೆಟ್ಟವನನ್ನಾಗಿ ನಾವು ಈ ಒಂದು ಪ್ರಪಂಚದಲ್ಲಿ, ಪ್ರಪಂಚ ಅನ್ನೋದಕ್ಕಿಂತ ಈ ಒಂದು ನಮ್ಮ ದೇಶದಲ್ಲಿ ಶನಿಯನ್ನು ಕೆಟ್ಟನ್ ಮಾಡಿ ಬಿಸಾಕಿದ್ದೇವೆ. ಏನೇ ಕಷ್ಟ ನಂತರಗಳು ಬಂದರೂ ಶನಿಯನ್ನು ಹೊಣೆ ಮಾಡಿದ್ದೇವೆ. ಶನಿ ಪರಮಾತ್ಮನ ಯಾವತ್ತೂ ಕೂಡ ಅದಕ್ಕೋಸ್ಕರ ಯಾವಾಗಲೂ ಕೆಟ್ಟನ್ ಮಾಡೋದ್ರಿಂದ ದೇಶದಲ್ಲಿ ಈ ಥರದ ಅವಘಡಗಳು ನಡೀತಕ್ಕಂಥದ್ರಲ್ಲಿ ಎರಡು ಮಾತೇ ಇಲ್ಲ. ಯಾವಾಗಲೂ ಒಂದು ಗ್ರಹವನ್ನೇ ನಾವು ಬಿಂಬವನ್ನು ಮಾಡಿ ಯಾವಾಗಲೂ ಶನಿ ದೇವರನ್ನು ಕೆಟ್ಟದ್ದು ಮಾಡ್ತಾ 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 ಆಡ್ತಾ ಆಡ್ತಾ ಆಡು, ಉಗುಳ್ತಾ ಉಗುಳ್ತಾ ರೋಗ, ಅದೇ ರೀತಿಯಾಗಿ ಬಂದಿದೆ ನಮ್ಮ ಸಂಸ್ಕೃತಿ. ಏನು ಮಾಡಲಿಕ್ಕಾಗಲ್ಲ, ಬದಲಾವಣೆ ತರೋದಕ್ಕೆ ನಮ್ಮ ಕೈಲಾದ ಪ್ರಯತ್ನವನ್ನು ನಾವು ಮಾಡೋಣ. ನಿಮ್ಮ ಪೂರ್ವಜನ್ಮದ ಸುಕೃತ ಕರ್ಮ ಇವೆಲ್ಲ, ಜೊತೆಗೆ ನೀವು ಮಾಡ್ತಕ್ಕಂಥ ಕೆಲಸಗಳು, ಹಾಗೆ ನೀವು ಮಾಡ್ತಕ್ಕಂಥ ನಿಮ್ಮ ಜಾತಕದ ಪ್ರಕಾರ ಯಾವ ಕರ್ಮದಿಂದ ಬಂದಿದ್ದೀರಿ, ಇವೆಲ್ಲ ಮಾಡುತ್ತೆ. ಶನಿ ಒಂದೇ ಯಾವತ್ತೂ ಕೆಟ್ಟದ್ದು ಮಾಡಲ್ಲ. ಅದನ್ನು ವಿಚಾರ ಬಹಳಷ್ಟಿದೆ, ತಿಳಿಸ್ಕೊಡ್ತೇನೆ. ಈ ದಿನದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ತದನಂತರ ಯಾರು ಎಳ್ಳುಬತ್ತಿ ಸುಡಬಾರ್ದು ಅದನ್ನೇ ಹೇಳ್ತೇನೆ.
ನೋಡೋಣ. ಶನಿವಾರ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವೃದ್ಧಿ ಯೋಗ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ವೀಕ್ಷಣೆಯನ್ನು ಮಾಡೋಣ. ರಾಹುಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ 9:17 10:51. ಹಾಗೆ ಯಮಗಂಟಕ ಕಾಲ ಮಧ್ಯಾಹ್ನ 1:57 3:30. ಹಾಗೆ ಗುಳಿಕ ಕಾಲ ಬೆಳಗ್ಗೆ 6:11 7:44 ಬೆಳಗ್ಗಿನವರೆಗೂ. ಇವತ್ತಿನ ದುಷ್ಟ ಮುಹೂರ್ತ 5:55 6:46 ಬೆಳಗ್ಗಿನವರೆಗೂ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಬೆಳಗ್ಗೆ 11:57 12:48 ಕಂಟಕ ಮೃತ್ಯು ದೋಷ ಅಂತ ನೋಡಿ ಸ್ನೇಹಿತರೆ. ಹಾಗಾಗಿ ದ್ವಾದಶ ರಾಶಿಗಳು ಯಾವ ರೀತಿಯ ಫಲಾನುಫಲಗಳಿರ್ತಕ್ಕಂಥದ್ದು ನೋಡ್ಕೊಳ್ಳೋಣ. ಮೊದಲು ಮೇಷರಾಶಿಯವರ ಈ ದಿನದ ಫಲಾಫಲ. ಮೇಷರಾಶಿಯವರಿಗೆ ಕೊಂಚ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಕೋರ್ಟು ಕಚೇರಿಯ ವಿಚಾರದಲ್ಲಿ ಕೊಂಚ ಲಾಭವನ್ನು ಪಡಿತಕ್ಕಂಥದ್ದು, ಹಣ ಕೊಟ್ಟು ಲಾಭವನ್ನು ಪಡಿತಕ್ಕಂಥ ಸಾಧ್ಯತೆ ಇರ್ತದೆ. ಸ್ವಲ್ಪ ಖರ್ಚುಗಳು ಕೂಡ ಇದ್ದಕ್ಕಿದ್ದಾಗೆ ಬರ್ಬೋದು. ಆದರೆ ಮೇಷರಾಶಿಯವರಿಗೆ ಶತ್ರು ವಿನಾಶದ ದಿನ. ಬಹಳ ಮುಖ್ಯವಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ದಿನದ ಫಲಾಫಲ, ಮಕ್ಕಳೊಟ್ಟಿಗೆ ಮನಸ್ತಾಪಗಳು ಕಾಡ್ತಕ್ಕಂಥ ದಿನ. ಜೊತೆಗೆ ಹಣಕಾಸಿನ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆಯನ್ನು ಕಾಣಿಸ್ತಾ ಇದೆ. ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ, ಅಂದರೆ ಮನೆಯ ವಿಚಾರದಲ್ಲಿ ನೆಮ್ಮದಿಯ ವಿಚಾರದಲ್ಲಿ ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ದಿನ. ಆದರೆ ಸೈಟು ಮತ್ತೊಂದು ಆ ಕಾರ್ಯಗಳಲ್ಲಿ ಸ್ವಲ್ಪ ಯಶಸ್ಸು ಸಿಗ್ತಕ್ಕಂಥದ್ದು, ಮನೆ ಕಟ್ಟೋದಕ್ಕೆ ಪ್ಲ್ಯಾನ್ ಮಾಡ್ತಕ್ಕಂಥ ವಿಚಾರ ಇವೆಲ್ಲ ಶುಭವನ್ನು ತರುತ್ತೆ. ವಿದ್ಯಾರ್ಥಿಗಳಿಗೂ ಕೊಂಚ ಹಿನ್ನಡೆ ಇರ್ತಕ್ಕಂಥ ಸಾಧ್ಯತೆ ಇದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ನಿಮ್ಮ ಪ್ರಯತ್ನದ ಆಧಾರದ ಮೇಲೆ ಗೆಲುವನ್ನು ಸಾಧಿಸ್ತೀರಿ. ಖಂಡಿತವಾಗಿ ನೀವು ಸ್ವಲ್ಪ ಫಿಯರ್ ಫ್ಯಾಕ್ಟರ್ ಇದ್ದರೂ ಕೂಡ ನಿಮ್ಮ ಪ್ರಯತ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮನೋಭಾವದಿಂದ ಗೆಲುವನ್ನು ಸಾಧಿಸ್ತೀರಿ. ಅದರಿಂದ ಶುಭ ಆಗ್ತಕ್ಕಂಥದ್ದಿರುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆ ಕೂಡ ಬರ್ತದೆ. ಅದೇ ರೀತಿ ಸಿಂಹರಾಶಿಯವರ ಈ ದಿನದ ಫಲಾಫಲ, ಸಿಂಹರಾಶಿಯವ್ರಿಗೆ ಒಂದು ಕೊಂಚ ನಿರಾಳತೆ ಇರತಕ್ಕಂಥ ದಿನ. ಹಾಗೆ ಪ್ರಯಾಣ ಸ್ವಲ್ಪ ಮಟ್ಟಿಗೆ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಳ ಆಗ್ತಕ್ಕಂಥ ದಿನ ಕೂಡ ಆಗ್ತದೆ. ಹಣಕಾಸಿನ ಅಭಿವೃದ್ಧಿ ಆಗ್ತಕ್ಕಂಥ ದಿನ, ವ್ಯಾಪಾರ ವಹಿವಾಟುಗಳು ನಡೀತಕ್ಕಂಥದ್ದು ಚೆನ್ನಾಗಿದೆ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ, ಕನ್ಯಾ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆ. ಯಾವುದೇ ಒಂದು ಕಾರಣಕ್ಕೂ ಕೂಡ ನಿಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು, ನಿಮ್ಮ ಮನೆ, ಬಿಸ್ನೆಸ್, ಯಾವುದೇ ಒಂದು ಕಾರ್ಯಕ್ಷೇತ್ರ ಆಗಿರ್ಬೋದು, ನಿಮ್ಮ ಮನಸ್ಥಿತಿ ಶುದ್ಧವಾಗಿಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ.
ನಿಮ್ಮ ಮನಸ್ಥಿತಿ ಕೆಟ್ಟೋದು ಅಂದರೆ ಇವತ್ತು ಇಡೀ ದಿನದ ಪರಿಸ್ಥಿತಿ ಕೆಟ್ಟೋಗ್ತದೆ. ಅದಕ್ಕೋಸ್ಕರ ನೀವು ಮಾಡ್ತಕ್ಕಂಥದ್ದು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಕೆಲಸದ ಪ್ರಾಮುಖ್ಯತೆ ಇರ್ತಕ್ಕಂಥ ದಿನ, ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ, ಈಗೋಸ್ಟಿಕ್ ನೇಚರ್ ಅಂತ ಕರೆದ್ವಿ. ಆದರೂ ಸಹಿತ ಒಂದು ರೀತಿಯಾಗಿ ಕೆಲಸದ ನಿಮಿತ್ತ ದೂರ ಪ್ರಯಾಣ ಬರ್ತಕ್ಕಂಥದ್ದಿರುತ್ತೆ. ಅದರಿಂದ ಉತ್ತಮ ಪ್ರಶಂಸೆಯನ್ನು ಪಡ್ಕೊಳ್ತೀರಿ. ಆದರೆ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ದಿನ ಕೂಡ ಆಗ್ತದೆ, ಸ್ವಲ್ಪ ಎಚ್ಚರಿಕೆ ಅದರಲ್ಲಿ. ಹಾಗೆ ಅದೇ ರೀತಿಯಾಗಿ ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು. ಧನುರಾಶಿಯವ್ರಿಗೆ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತೀರಿ. ಹಾಗೆ ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ನಿಮ್ಮ ಕೆಲಸ ಕಾರ್ಯಗಳಲ್ಲೇ ಧರ್ಮಯುತವಾಗಿರ್ತಕ್ಕಂಥ ನಂಬಿಕೆ ಬರ್ತದೆ. ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಅಹಂ ಇರ್ತಕ್ಕಂಥ ಕೂಡ ಆಗ್ತದೆ. ಒಟ್ಟಾರೆಯಾಗಿ ಒಂದು ಸೊಫಿಸ್ಟಿಕೇಟೆಡ್ ಡೇ ಧನುರಾಶಿಯವ್ರಿಗೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವ್ರಿಗೆ ತಮ್ಮ ಸೋಂಬೇರಿತನ ಕಾಡ್ತಕ್ಕಂಥದ್ದು, ನಿರ್ಧಾರಗಳಿಂದ ಅವಕಾಶಗಳನ್ನು ವಂಚಿತ ಮಾಡ್ತಕ್ಕಂಥದ್ದಿರುತ್ತೆ. ಸರಿಯಾದಂಥ ನಿರ್ಧಾರಗಳನ್ನು ತಗೊಳ್ಳೋದಲ್ಲೇ ಇದ್ದು ಇವತ್ತು ಅವಕಾಶಗಳಿಂದ ವಂಚಿತ. ನಿಮ್ಮ ನಿರ್ಧಾರದ ಮೇಲೆ ನೀವು ಡೆವಲಪ್ಮೆಂಟ್ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಅದೇ ರೀತಿಯಾಗಿ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಕುಂಭರಾಶಿಯವರಿಗೆ ಸ್ವಲ್ಪ ಮನಸ್ತಾಪಗಳು ಕಾಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಫೈರಿ ನೇಚರ್ ಜಾಸ್ತಿ ಇರುತ್ತೆ, ಅಹಂ ಜಾಸ್ತಿ, ಕೋಪ ಜಾಸ್ತಿ ಇರ್ತಕ್ಕಂಥದ್ದು. ಇದರಿಂದ ಸ್ವಲ್ಪ ಮಟ್ಟಿಗೆ ನೀವು ಇವತ್ತು ನಿಮ್ಮ ಮನಸ್ಥಿತಿಯನ್ನು ಅಥವಾ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಯನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನೆರೆಯವರೊಟ್ಟಿಗೆ ವಾಗ್ವಾದಗಳನ್ನು ಬೆಳೆಸ್ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಬಾಸ್ ವಿಚಾರವಾಗಿ ಕಿರಿಕಿರಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಚಕಮುಖಿ, ಮಾತಿನ ಚಕಮುಖಿ ಅಂತ ಕರೆದ್ವಿ. ಈ ಮಾತಿನ ಚಕಮುಖಿ ನಿಲ್ಲಿಸಿ ಒಳ್ಳೆಯದಾಗ್ತದೆ. ಕೊನೆಯದಾಗಿ meena rashi ಯ ಫಲಾಫಲ ಇರ್ತಕ್ಕಂಥದ್ದು. meena rashi ಯವ್ರಿಗೆ ಒಂದು ಪ್ರೀತಿಯ ವಿಚಾರ ಅಥವಾ ಹೆಂಡತಿಯ ವಿಚಾರದಲ್ಲಿ ಸ್ವಲ್ಪ ಫೇಕ್ ಪ್ರೀತಿ ತೋರಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ, ಫೇಕ್. ಹಾಗೆ ಸಂಗಾತಿ ವಿಚಾರದಲ್ಲೂ ಸಹಿತ ಒಂದು ಫೇಕ್ ಪ್ರೀತಿ ತೋರಿಸ್ತಕ್ಕಂಥದ್ದಿರುತ್ತೆ. ಆದರೆ ಪ್ರೀತಿಯಲ್ಲಿ ಕೆಲವೊಂದು ಬಾರಿ ಬ್ರೇಕಪ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಆ ವಿಚಾರವಾಗಿ ಇವತ್ತಿನ ದಿನ ಜಾಗರೂಕತೆ, ಯಾವುದೇ ಅನ್ನೆಸೆಸರಿ ಟಾಕ್ಸ್, ಅನ್ನೆಸೆಸರಿ ವಿಚಾರಗಳನ್ನು ಇಲ್ಲಿ ಹೇಳೋದು ಬೇಡ. ಸಾಂಸಾರಿಕ ವಿಚಾರದಲ್ಲೂ ಅಷ್ಟೇ, ಈ ಒಂದು ವಿಚಾರದಲ್ಲೂ ಅಷ್ಟೇ. ಬಿಸ್ನೆಸ್ಸಲ್ಲಿ ಕೊಂಚ ಸಮಾಧಾನದ ವಾತಾವರಣ, ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ ಇವತ್ತಿರ್ತಕ್ಕಂಥದ್ದು. ಸ್ನೇಹಿತರೆ, vrishabha rashi, ತುಲಾರಾಶಿ, makara rashi, kumbha rashi ನೋಡ್ಕೊಳ್ಳಿ. ಯಾವುದು ಮೇಷ ಅಂದರೆ ವೃಷಭ, ತುಲಾ, ಕುಂಭ ಹಾಗೆ ಮಕರ ರಾಶಿಯವರಿಗೆ ಯಾವತ್ತೂ ಶನಿ ಕೆಟ್ಟದ್ದು ಮಾಡಲ್ಲ. ತುಲಾ ಮತ್ತು ವೃಷಭ ರಾಶಿಯವರಿಗೆ ಯೋಗಾಧಿಪತಿ ಅಂತ ಕೂಡ ಕರೆದ್ವಿ.
ಮಿಥುನಕ್ಕೆ 50-50, ಹಾಗೆ ಧನುರಾಶಿಯವ್ರಿಗೂ 50-50. ಈ ಒಂದು ರಾಶಿಯವರು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ದಲೇ ಇದ್ದಾಗ ಯಾವುದೇ 12 ರಾಶಿಗಳು ಅಂತ ತಿಳ್ಕೊಳ್ರಪ್ಪ. ಈ 12 ರಾಶಿಗಳಲ್ಲಿ ಶನಿಯ ಮಹಾತ್ಮ, ಹಾಗೆ ಆ ಲಗ್ನಾಧಿಪತಿಯಾಗಿರ್ತಕ್ಕಂಥದ್ದು ಎಲ್ಲಿದೆ, ಹಾಗೆ ಯಾವ ಲಗ್ನದವರು ನೀವು, ಈ ವಿಚಾರಗಳನ್ನು ನೋಡ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಸುಮ್ಮನೆ ಎಳ್ಳು ಬತ್ತಿ ಹಚ್ತಾ ಇದ್ದೀನಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಫ್ಯಾಷನ್ ಥರ, ಹಾಗೆ ಹೋಗಿ ಶನಿ ದೇವಸ್ಥಾನಕ್ಕೆ ಎಳ್ಳು ಬತ್ತಿ ಹಚ್ಚುತ್ತಾ ಇದ್ದೀನಿ ಅಂತ ಕ್ಷಣಕ್ಕೆ ಶನಿಯಿಂದ ಕಾಟ ಹೋಗಲ್ಲ, ಇನ್ನಷ್ಟು ತುಳಿತಾನೆ ಶನಿ ನಿಮ್ಮನ್ನು, ಇನ್ನಷ್ಟು ಕಷ್ಟಗಳನ್ನು ಕೊಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಈ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಇಲ್ಲ ಅಂದರೆ 100% ಇನ್ನಷ್ಟು ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಯಾಕೆ ನಾನು ಏನು ಮಾಡಿದ್ರೂ ಕೂಡ ಉದ್ಧಾರ ಆಗ್ತಿಲ್ಲ, ಇದೇ ಕಾರಣ. ನೋಡ್ಕೊಳ್ಳಿ. ಅನೇಕ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಮ್ಮ ನಂಬರ್ಗೆ ಕಾಲ್ ಮಾಡಿ. ಅನೇಕ ವಿಚಾರಗಳ ಜಾತಕದ ಪರಿಶೀಲನೆ ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಅತ್ಯಂತ ಸುಲಲಿತವಾಗಿ ಕೊಡ್ತೀನಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.